ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ರೆ ಎಲ್ಲ? ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡು ನಾನಿವತ್ತು ಒಂದು ಒಳ್ಳೆ ರೆಸಿಪಿ ಜೊತೆ ಬರ್ತಾ ಇದ್ದೀನಿ. ಇದು ಯಾವುದಪ್ಪ ಅಂತ ಹೇಳ್ಕೊಡ್ತೀನಿ, ಎಲ್ಲೂ ವಿಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿ. ಓಕೆ ಓಕೆ ಈಗ ನೋಡಿ, ನಾನು ಇದು ಈ ರೆಸಿಪಿ ಮಾಡೋಕ್ಕೋಸ್ಕರ ಇಲ್ಲಿ ಡಾಲ್ಡಾ ತೊಗೋತಾ ಇದ್ದೀನಿ, ವನಸ್ಪತಿ ಡಾಲ್ಡಾ ತೊಗೋತಾ ಇದ್ದೀನಿ. ಅಂದರೆ ಗೊತ್ತಾಯಿತು ನಿಮಗೆ chakli ಮಾಡ್ತಾಯಿದ್ದೀನಿ ಅಂತ. ಇದರಲ್ಲಿ ಹಂಡ್ರೆಡ್ ಗ್ರಾಮ್ಸ್ ತೊಗೋತಾ ಇದ್ದೀನಿ. ಬಾಣಲಿ ಬಿಸಿ ಮಾಡಿ ಸ್ಲಿಮ್ಮಲ್ಲಿ ಇಡ್ತಾಯಿದ್ದೀನಿ. ಒಂದು ಕಡೆ ಇಲ್ಲಿ ನಾನು ಅಕ್ಕಿ ಹುರಿದ್ಬಿಟ್ಟು ಬಿಸಿ ಮಾಡಿಕೊಂಡು ಮತ್ತು ಮಿಷಿನಲ್ಲಿ ಹಾಕ್ಕೊಂಡು ಇವಾಗೆಲ್ಲ ಚಕ್ಲಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಅಕ್ಕಿ ಮತ್ತು ಹುರುಗಡ್ಲೆ ಎರಡು ಹಾಕ್ಕೋತಾ ಇದ್ದೀನಿ. ಇಲ್ಲಿ ಜೀರಿಗೆ ಒಂದು ಸ್ಪೂನು, ಅಜ್ವಾಯಿನ್ ಒಂದು ಸ್ಪೂನು, ಎಳ್ಳು ಒಂದು ಸ್ಪೂನು, ಒಂದು ಸ್ಪೂನ್ ಅರಶಿನ, ಹಾಗೆ ರುಚಿಗೆ ತಕ್ಕಷ್ಟು ಖಾರ ಮತ್ತು ಉಪ್ಪು ಇಷ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಒಂದು ಮಿಕ್ಸ್ ಮಾಡಿಕೊಂಡು ಇಲ್ಲಿ ಬಿಸಿ ಎಣ್ಣೆ ಕೂಡ ಹಾಕೋಬೋದು. ನಾನು ಸ ಬರೀ ಡಾಲ್ಡಾ ಮಾತ್ರ ಯೂಸ್ ಮಾಡ್ತಾಯಿದ್ದೀನಿ, ಅಂದರೆ ವನಸ್ಪತಿ ಮಾತ್ರ ಯೂಸ್ ಮಾಡ್ತಾಯಿದ್ದೀನಿ. ಒಂದು ಕೆ ಜಿ ಅಕ್ಕಿಗೆ ಕಾಲು ಕೆ ಜಿ ಹುರುಗಡ್ಲೆ ಹಾಕಬೇಕು. ಈಗ ಹಂಡ್ರೆಡ್ ಗ್ರಾಮ್ಸ್ ವನಸ್ಪತಿನ ಬಿಸಿ ಮಾಡಿ ಹಾಕೋತಾ ಇದ್ದೀನಿ. ಬಿಸಿ ಮಾಡಿ ಹಾಕ್ಕೊಂಡು ಈಗ ಚೆನ್ನಾಗಿ ಒಂದು ಮಿಕ್ಸ್ ಕೊಡೋಣ. ಮಿಕ್ಸ್ ಮಾಡೋಣ, ಚೆನ್ನಾಗಿ ಮಿಕ್ಸ್ ಆಗಬೇಕು ಎಲ್ಲ ಕಡೆ. ಡಾಲ್ಡಾ ತುಪ್ಪನೂ ಬೇಕಾದ್ರೆ ಹಾಕೋಬೋದು ಅಥವಾ ಬೆಣ್ಣೆ ಬೇಕಾದ್ರೂ ಹಾಕೋಬೋದು. ನಾನಿಲ್ಲಿ ಡಾಲ್ಡಾ ಹಾಕ್ತೆ. ಇಲ್ಲಿ ಸ್ವಲ್ಪ ನೀರು ಬಿಸಿ ಆಗೋದಕ್ಕೆ ಇಟ್ಕೊಂಡಿದ್ದೀನಿ, ತುಂಬ ಮಳ್ಳೋದು ಬೇಡ, ಬಿಸಿ ಆದರೆ ಸಾಕು. ಸ್ವಲ್ಪ ಬಿಸಿ, ಕೈಗೆ ಬಿಸಿ ಅನಿಸುತ್ತೆ ಅನ್ನೋಷ್ಟು ಬಿಸಿ ಆದರೆ ಸಾಕು. ಅದನ್ನು ಸೇರಿಸ್ಕೊತಾ ಇದ್ದೀನಿ. ಇವಾಗ ಎಲ್ಲನೂ ನೀಟಾಗಿ ನಿಧಾನಕ್ಕೆ, ಕೈ ಸುಡುತ್ತೆ ಸ್ವಲ್ಪ, ಅಂದರೆ ಕೆಲವ್ರಿಗೆ ಬಿಸಿ ಆಗಲ್ಲ ಕಲಸೋದಕ್ಕೆ, ಅಷ್ಟು ಬಿಸಿ ಸ್ವಲ್ಪ ಮುಟ್ಟಿದ್ರೆ ಬಿಸಿ ಅನ್ನಿಸ್ಬೇಕು, ಅಷ್ಟು ಬಿಸಿ ಹಾಕ್ಕೊಂಡು ಕಲಸಿದ್ರೆ ಸಾಕು. ಈಗ ನೋಡಿ ಕಲಸಾಯಿತು. ಇದನ್ನು ಚೆನ್ನಾಗಿ ಮಿದ್ದಿಸ್ಬೇಕು. ಮಿದ್ದಿಸ್ಬಿಟ್ಟು ಒನ್ ಅವರ್ ಇಡಬೇಕು. ನಾನು ಒನ್ ಅವರು ಮುಚ್ಚಿ ಇಟ್ಬಿಡ್ತೀನಿ. ಆಮೇಲೆ chakli ಮಾಡೋಕ್ಕೆ ಶುರು ಮಾಡ್ತೀನಿ. ಇವಾಗ ಬಾಣಲಿ ಬಿಸಿ ಆದಮೇಲೆ ಅರ್ಧ ಲೀಟ್ರು ಎಣ್ಣೆ ಬಿಟ್ಟು ಬಿಟ್ಟಿದ್ದೀನಿ. ಬಾಣಲಿ ಚೆನ್ನಾಗಿ ಎಣ್ಣೆ ಬಿಸಿ ಆದಮೇಲೆ ಇದನ್ನು ಕೈಯಲ್ಲಿ ಎತ್ತಕ್ಕಾಗೋದಿಲ್ಲ, ಕೈಯಲ್ಲಿಂದ ಎಣ್ಣೆಗೆ ಬಿಡೋದಕ್ಕೆ ಕಷ್ಟ. ಕೆಲವರಿಗೆ ಎಣ್ಣೆ ಬಿಸಿ ಅಂದರೆ ಭಯ ಇರುತ್ತೆ, ಅದಕ್ಕೋಸ್ಕರ ಈ ಥರನೂ ಮಾಡ್ಕೋಬೋದು. ಒಂದು ತಟ್ಟೆಯಲ್ಲಿ ನೀಟಾಗಿ ಚಕ್ಲಿಗಳನ್ನ ಮಾಡಿಟ್ಕೊಂಡು ಅದನ್ನು ಹಾಗೆ ಬಾಣಲಿ ಒಳಗೆ ಈ ಥರ ಬಿಡ್ಬೋದು. ಆ ಥರ ಮಾಡಿದಾಗ ನಮಗೆ ಭಯನೂ ಇರಲ್ಲ ಎಣ್ಣೆ ಬಿಸಿ ಅನ್ನೋದು. ಈ ಥರ ಮಾಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ಹೀಗೆ ಕೈಯಲ್ಲಿ ಎತ್ತಿದ್ದಕ್ಕೆ ಬಿಸಿ ಬಿಸಿ ಆಯಿತು, ಆದರೆ chakli ಮಾತ್ರ ತುಂಬ ಚೆನ್ನಾಗಾಯಿತು, ಕ್ರಿಸ್ಪಾಗಿ.
ತುಂಬ ಚೆನ್ನಾಗಿ ಬಂತು, ರುಚಿ ಕೂಡ ತುಂಬ ಚೆನ್ನಾಗಿದೆ. ನಿಮ್ಮ ಖಾರಕ್ಕೆ ಉಪ್ಪು ಖಾರ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೋಬೋದು. ನೀಟಾಗಿ ಕ್ರಿಸ್ಪ್ ಈ ಥರ ಕೆಂಪಗಾಗೋ ಥರ ಹುರ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ಕಟ್ಟಾಯಿತು, ಆದ್ರೂ ಪರವಾಗಿಲ್ಲ, ತುಂಬ ಚೆನ್ನಾಗಾಯಿತು. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡೋದು ಮರಿಬೇಡಿ. ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡ್ತಾ, ಮತ್ತು ನೀವು ಮಾಡ್ಕೊಂಡು ತಿನ್ನಿ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. Thank you for watching. Bye bye. ಹೋಗಿ ಬರಲಾ?